ಹಾಯ್ ಗೆಳೆಯರೇ, ನನ್ನ ಹೆಸರು ಅನ್ನಪೂರ್ಣ. ನನ್ನ ಮೊದಲನೇ ಕಥೆಯನ್ನು ನೋಡಿಲ್ಲವೆಂದರೆ ಅದನ್ನು ನೋಡಿ. ಈಗ ಅದರ ಮುಂದಿನ ಕತೆಗೆ ಹೋಗೋಣ. ಹೀಗೆ ನಾನು ಮತ್ತು ಆನಂದ್ ಸೇರಿದ ಮೇಲೆ ನನಗೆ ಮೇಲಿಂದ ಮೇಲೆ ಬೇಕು ಎನ್ನಿಸತೊಡಗಿತ್ತು. ನನ್ನ ಮಗಳು ಕಾಲೇಜಿಗೆ ಹೋದಾಗ ನಾನು ಅವನಿಗೆ ಮನೆಗೆ ಬರುವಂತೆ ಹೇಳುತ್ತಿದ್ದೆ. ಅವನು ಕೂಡ ಓಡೋಡಿ ಬರುತ್ತಿದ್ದ. ಮೊದಮೊದಲಿಗೆ ಅವನು ಕೂಡ ಚೆನ್ನಾಗಿ ಸಹಾಯ ಮಾಡಿದ. ಆದರೆ ದಿನಗಳೆಂದಂತೆ ಅವನಿಗೆ ಭಯ ಶುರುವಾಯಿತು ಎನ್ನಿಸುತ್ತೆ. ಅವನು ಮೊದಲಿನಿಂದಲೂ ನನ್ನ ಮಗಳ ಜೊತೆಗೆ ಒಡನಾಟ ಇದ್ದಿದ್ದರಿಂದ ಅವನು ನಿಧಾನವಾಗಿ ನನ್ನಿಂದ ದೂರವಾಗತೊಡಗಿದ. ಹೀಗಿದ್ದಾಗ ಒಂದು ದಿನ ನಾನು ಮನೆಯಲ್ಲಿ ಇದ್ದಾಗ ಮನೆಯ ಬಾಲ್ಕನಿಯಲ್ಲಿ ನಿಂತುಕೊಂಡು ಮಾತನಾಡುತ್ತಿದ್ದರು. ಆಗ ಅವನು ನನ್ನ ಮಗಳಿಗೆ ನಾನಂದ್ರೆ ಇಷ್ಟನಾ ಎಂದು ಕೇಳಿದ. ಆಗ ನಾನು ಏನಾಗುತ್ತೋ ಮುಂದೆ ಏನು ಚಡಪಡಿಸುತ್ತಾ ಇದ್ದೆ. ಆದರೆ ನನ್ನ ಮಗಳು ಆಗ ಹೌದು ಒಪ್ಪಿದಳು. ಆಗ ಅವನು ತಡ ಮಾಡದೆ ಆಕೆಗೆ ಅಲ್ಲಿಯೇ ಮದುವೆ ಆಗುತ್ತೀಯಾ ಎಂದು ಕೇಳಿಬಿಟ್ಟ. ನನ್ನ ಮಗಳು ಆದರೆ ಮನೆಯವರು ಒಪ್ಪುತ್ತಾರಾ ಎಂದಾಗ ಆತ ನಿನ್ನ ಅಮ್ಮನನ್ನು ನಾನು ಒಪ್ಪಿಸುತ್ತೇನೆ ಎಂದು ಬಿಟ್ಟ. ಅವನ ಮಾತು ಕೇಳಿ ನನ್ನ ಮನಸ್ಸು ಒಡೆದು ಚೂರಾಗಿತ್ತು. ಏಕೆಂದರೆ ಇಷ್ಟೆಲ್ಲ ಆದ ಮೇಲೆ ಅವನನ್ನು ಹೇಗೆ ನನ್ನ ಅಳಿಯ ಎಂದು ಸ್ವೀಕರಿಸಬೇಕು ಎಂದು ನನಗೆ ಎನ್ನಿಸತೊಡಗಿತ್ತು. ಆದರೆ ಅವನ ಆಲೋಚನೆ ಬೇರೆಯಾಗಿತ್ತು. ಮಗಳ ಜೊತೆ ಮದುವೆಯಾದರೆ ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡೆದ ಹಾಗೆ ಎನ್ನುವ ಉದ್ದೇಶ ಅವನಿಗೆ ಇತ್ತು. ಅದು ನನಗೆ ನುಂಗಲಾರದ ವಿಷಯವಾಗಿ ಬಿಟ್ಟಿತ್ತು. ಹೀಗೆ ಒಂದು ದಿನ ನನ್ನ ಮಗಳ ಹುಟ್ಟುಹಬ್ಬವಿದ್ದ ನಾವು ಮನೆಯವರು ಸೇರಿ ಮಾತ್ರ ಮಾಡುತ್ತಿದ್ದೆವು. ಆ ದಿನ ಅವನೇ ಬಂದು ಎಲ್ಲ ಸಿದ್ಧತೆ ಮಾಡಬೇಕಿತ್ತು. ಹೀಗಾಗಿ ಅವನು ಬೆಳಿಗ್ಗೆಯೇ ಬಂದಿದ್ದ. ನಾನು ಸ್ವಲ್ಪ ಹೊರಗೆ ಹೋಗುವ ನೆಪ ಮಾಡಿ ಹೊರಬರುವ ಮುಂಚೆ ಫೋನ್ ಕಾಲ್ ಕನೆಕ್ಟ್ ಮಾಡಿ ಒಂದು ಫೋನ್ ಅಲ್ಲೇ ಬಿಟ್ಟು ಬಂದೆ. ಅವರು ಏನು ಮಾತನಾಡಿಕೊಳ್ಳುತ್ತಾರೆ ಅದನ್ನು ಕೇಳುವುದು ನನ್ನ ಉದ್ದೇಶವಾಗಿತ್ತು. ನಾನು ಹೊರಗೆ ಹೋಗ್ತೀನಿ ಎಂದು ಹೇಳಿ ಕೆಳಗೆ ಬಂದು ನಿಂತಿದ್ದೆ. ಆಗ ಅವನು ನನ್ನ ಮಗಳಿಗೆ ಆ ದಿನ ಹೊಸ ಸೀರೆಯನ್ನು ತಂದಿದ್ದ. ಅವಳು ಅದನ್ನು ಉಟ್ಟುಕೊಂಡು ರೆಡಿಯಾಗಿ ಬಂದಳು. ಆಗ ಆಕೆ ಅವನಿಗೆ ನಿನಗೆ ಖುಷಿ ಆಯ್ತು ಅಲ್ವಾ ಎಂದು ಕೇಳಿದಳು. ಆಗ ಅವನು ಇಷ್ಟೇನಾ, ಏನು ಕೊಡಲ್ವಾ ಎಂದು ಕೇಳಿದ. ನನಗೆ ಅವನ ಮಾತು ಕೇಳಿ ನನಗೆ ಗಾಬರಿಯಾಯಿತು. ಆಗ ನನ್ನ ಮಗಳು ಏನು ಬೇಕು ಎಂದಳು. ಆತ ಸ್ವಲ್ಪವೂ ಹೆದರದೆ ನೀನೇ ಬೇಕು ಎಂದು ಅವಳಿಗೆ ಎಂದ. ಆಗ ನನ್ನ ಮಗಳು ಹಾಗೆ ಎಂದರೆ ಏನು, ಅದರರ್ಥ ಏನು ಎಂದಳು. ನನ್ನ ಮಗಳ ಬಗ್ಗೆ ನನಗೆ ಹೆಮ್ಮೆಯಾಗುತ್ತಿತ್ತು. ಆಗ ಅವನು ನೇರವಾಗಿ ತನಗೆ ಅದು ಬೇಕು ಎಂದು ಬಿಟ್ಟ. ಆಗ ಅವಳು ಚಿ ಹೋಗು, ನೀನು ಏನೆಲ್ಲ ಮಾತನಾಡುತ್ತಿದ್ದೀಯಾ ಎಂದು ಹೇಳಿದಳು. ಆಗ ಅವನು ನಿನ್ನಿಷ್ಟ ಎಂದು ಹೇಳಿ ಹೋಗೋಕೆ ರೆಡಿಯಾದ. ಕೊನೆಗೆ ಆಕೆ ನಿಲ್ಲು ಎಂದು ಹೇಳಿದ್ದು ಮಾತ್ರ ನನಗೆ ಕೇಳಿತ್ತು. ಆಮೇಲೆ ಏನೂ ಕೇಳಲೇ ಇಲ್ಲ. ಇವರ ನಡುವೆ ಏನಾದ್ರೂ ಆಗಿತ್ತು ಎಂದು ಕೂಡಲೇ ಲಿಫ್ಟ್ ಹತ್ತೋಕೆ ಹೋದರೆ ಕರೆಂಟ್ ಹೋಗಿತ್ತು. ನಾನು ಮೆಟ್ಟಿಲು ಹತ್ತಿ 9ನೇ ಮಹಡಿ ಹೋದರೆ ಅಷ್ಟೊತ್ತಿಗೆ ಅವರಿಬ್ಬರ ಆ ಕೆಲಸ ಮಾಡ್ತಾ ಇದ್ದರು.
ನನ್ನ ಮಗಳು ಕೂಡಲೇ ನನ್ನ ನೋಡಿ ಗಾಬರಿಯಾಗಿ ತನ್ನಷ್ಟೇ ತನ್ನನ್ನು ಮುಚ್ಚಿಕೊಂಡಳು. ಆದರೆ ಆನಂದ ಸುಮ್ಮನಿದ್ದ. ಕೊನೆಗೆ ನಾನು ಏನೋ ಆಗಿದ್ದು ಆಗಿ ಹೋಯಿತು, ಇದನ್ನು ಇಲ್ಲಿಗೆ ಬಿಟ್ಟು ಬಿಡಿ, ಯಾವ ಪ್ರೀತಿ ಪ್ರೇಮ ಏನು ಬೇಡ ಎಂದು ಹೇಳಿದೆ. ಆಗ ಅವನು ನನ್ನ ಜೊತೆಗೆ ಫೋನ್ ಮಾಡಿ ಆಮೇಲೆ ಮಾತನಾಡುತ್ತೇನೆ ಎಂದು ಹೇಳಿ ಹೋದ. ಇದಾದ ನಂತರ ಅವನು ನನಗೆ ಫೋನ್ ಮಾಡಿ ನಮ್ಮ ಮದುವೆ ಮಾಡದಿದ್ದರೆ ಹಿಂದೆ ನಡೆದ ಎಲ್ಲಾ ಘಟನೆಯನ್ನು ನನ್ನ ಗಂಡನಿಗೆ ಹೇಳ್ತೀನಿ ಎಂದು ಬೆದರಿಸಿದ. ನನಗೆ ಅವನ ಮಾತು ಕೇಳಿ ಶಾಕ್ಕಾಗಿ ಒಂದು ಕ್ಷಣ ನಾನು ಮಾಡಿದ ತಪ್ಪು ನನ್ನನ್ನು ಎಂಥ ಪರಿಸ್ಥಿತಿಗೆ ತಂದು ಕೊಟ್ಟಿತು ಅಂತ ನಾನು ಈಗಲೂ ಕೊರಗುತ್ತಿದ್ದೇನೆ. ಫ್ರೆಂಡ್ಸ್, ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.